ತೆಗೀತಾ ಇದೆ, ಬರ್ತಾನೆ ಇದೆ. ಓಡಾಡೋಕ್ಕಾಗಲ್ಲ ಇಲ್ಲಾಂದ್ರೆ ಪಾಪ ಸುತ್ತಾಕಕ್ಕಾಗಲ್ಲ. ಸುಮ್ಮನೆ ಅರ್ಧಂಬರ್ಧ ಮಾಡ್ಬಿಡೋ ಬದಲು ಫುಲ್ ಮಾಡ್ಬಿಡೋಣ.
ಎಲ್ಲ ಬೆಳಗ್ಗೆ ಆರೂವರೆ ಏಳು ಗಂಟೆಗೆ ಬಂದಿದ್ದೀರಾ?
ಹಾಂ ಸರ್.
Okay okay.
ಇದು ಇನ್ನೂ ಫಿನಿಶ್ ಆಗಬೇಕು ಸರ್.
ನಾಡು ನಾನು ನಿಮ್ಮ ಪ್ರೀತಿಯ VEagle Eyes T V YouTuber Umashankar. ನಾನೀಗ ಬಂದಿದ್ದೀನಿ ಚಿಕ್ಕಹಾಗಡೆಯಲ್ಲಿರುವಂತಹ ಒಂದು ಅರಳಿಕಟ್ಟೆ ಹತ್ರ ಬಂದಿದ್ದೀನಿ. ಈ ಅರಳಿಕಟ್ಟೆ ಹತ್ರ ಬಂದು ಈ ಒಂದು ನಮ್ಮ Green era ತಂಡದವರು ಬಂದು ಪ್ರತಿಯೊಂದು ವಾರಕ್ಕೊಂದ್ಸಲ, ಹದಿನೈದಕ್ಕೊಂದ್ಸಲ ಈ ಒಂದು ಅರಳಿಕಟ್ಟೆಯ ಒಂದು ಸ್ವಚ್ಛತಾ ಕಾರ್ಯಕ್ರಮ ಮಾಡ್ಕೊಂತ ಬಂದಿದ್ದಾರೆ ಈ ಒಂದು Green era ತಂಡದವರು. ಇವಾಗಿನಿರೋ ಈ ಸೊಸೈಟಿಯಲ್ಲಿ, ಇವಾಗಿರೋ ಯೂತ್ಸ್ ಅಲ್ಲಿ Sunday, Saturday, weekend pub, bar ಅಂತ ಹೇಳಿ ಓಡಾಡೋ ಜನಗಳ ಮಧ್ಯೆ ಈ ಒಂದು ತಂಡ ಇದೆ ಅಂದ್ರೆ ನಮಗೂ ಕೂಡ ಬಹಳ ಖುಷಿ ಆಗಿರೋ ವಿಚಾರ ಕೂಡ. ಮತ್ತೆ ನಮಗೂ ಹೆಮ್ಮೆ ಅನ್ಸುತ್ತೆ ಇವರೊಂದು ತಂಡ ನೋಡಿದ್ರೆ. ಹಾಗಾಗಿ ಈ ಒಂದು ಮಾಡ್ತಾ ಇರೋ ಕಾರ್ಯಕ್ಕೆ ನಾವು ಕೂಡ ಕೈ ಜೋಡಿಸ್ತಾ ಇದ್ದೀರಿ. ಬನ್ನಿ, ಈ ಒಂದು ಚಿಕ್ಕ ಹಾಗಡೆ ಗ್ರಾಮದಲ್ಲಿ ಯಾವ ತರ ಒಂದು ಒಂದು ಅರಳಿಕಟ್ಟೆ ಒಂದು ಕ್ಲೀನ್ ಮಾಡ್ತಾ ಇದ್ದಾರೆ, ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಬನ್ನಿ ನೋಡೋಣ ಎಲ್ಲ ನನ್ನೆಲ್ಲ ವೀಕ್ಷಕರೇ. ಇನ್ನೂ ಯಾರ್ಯಾರು ನನ್ನ VEagle Eyes YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೀರಿ. ಎಲ್ಲರಿಗೂ ಶುಭೋದಯ. ಓಕೆ. ನಮ್ಮ ಶಿವ ಅವ್ರ ಮಗ ತಾನಪ್ಪ ನೀನು?
ಫಸ್ಟ್ ಇಲ್ಲಿ ಫಸ್ಟ್ ಇಲ್ಲಿ ಫಸ್ಟ್ ಟೈಮ್ ಆಯ್ತು ಸರ್ಗೆ.
ಓಕೆ ಬ್ರೋ, ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶಶಿ ಅಂತ. ಸೊ ಇವತ್ತು ಏನೊಂದು ಇದು ನಮ್ದು ಫೋರ್ತ್ ಇವೆಂಟು, ಅರಳಿ ಕಟ್ಟೆನೆ ಸ್ಪೆಷಲ್ ಆಗಿ ತಗೊಂಡು. ಲಾಸ್ಟ್ ಟೈಮ್ ನಾವು ಹೇಳ್ದಂಗೆ ಇದು ಸನಾತನ ಧರ್ಮದಲ್ಲಿ ಇರ್ತಕ್ಕಂಥ ಸೈಂಟಿಫಿಕ್ ಒಂದು ಇದನ್ನ ನಾವು ಯೂಟಿಲೈಸ್ ಮಾಡ್ಕೋಬೇಕಂದ್ರೆ, ನಮ್ಗೆ ಸಿಗ್ಬೇಕು ಅಂತಂದ್ರೆ ಫಸ್ಟ್ ಇಲ್ಲಿ ಇರ್ತಕ್ಕಂಥ ಅರಳಿ ಕಟ್ಟೆ ಕ್ಲೀನ್ ಆಗಿರ್ಬೇಕು. ಆ ಮರದಲ್ಲಿ ಚೆನ್ನಾಗಿ ಆಕ್ಸಿಜನ್ ಬರುತ್ತೆ, ಇದೆಲ್ಲ ಬರುತ್ತೆ ಅಂತ ಅನ್ಬಿಟ್ಟು. ಬಟ್ ಈ ಜಾಗ ಕ್ಲೀನ್ ಆಗಿ ಇಟ್ಕೊಳ್ಳಂದ್ರೆ ಯಾರು ಕೂತ್ಕೊಳ್ಳಲ್ಲ, ಇದ್ರಲ್ಲಿ ಯೂಸೇಜ್ ಸಿಗಲ್ಲ, ನಾವು ಮಾಡಿರೋ ವ್ಯರ್ಥ ಆಗ್ಬಿಡತ್ತೆ. ಏನು ನಮ್ಮ ನಮ್ಮ ಹಿರಿಯರು ಕಟ್ಕೊಟ್ಟಿರೋಂತ ಅರಳಿ ಕಟ್ಟೆ ವ್ಯರ್ಥ ಆಗ್ಬಿಡತ್ತೆ, ಪ್ರಯೋಜನಕ್ಕೆ ಬರ್ದಂಗ ಆಗ್ಬಿಡತ್ತೆ.
ಏನು ಪ್ರಯೋಜನ ಇಲ್ಲ.
ಆದ್ರೆ ನಾವು ಬ- ನಾವು ಬಂದ ಬಂದು ಇಲ್ಲಿ ನೋಡಿದಾಗ ನಮ್ ಟೀಮ್ ಟೀಮ್ ಮೇಟ್ಸ್ ವಿನಯ್ ಅವರು ಜ ಇವರೆಲ್ಲ ಬಂದು ನೋಡಿದಾಗ ಏನಿತ್ತು ವ್ಯ- ವ್ಯ- ಸ್ಥಿತಿ ಅಂತಂದ್ರೆ ಗುಟ್ಕಾ ಪೇಪರ್ಗಳು, ಎಣ್ಣೆ ಪೇಪರ್ಗಳು. ಆ ನೀವ್ ಈ ಕಡೆಯಿಂದ ಹಿಂದಕ್ಕೆ ನೋಡಿದ್ರೆ ನೂರ್ ಮೀಟರ್ ದೂರ ಇಲ್ಲ ಊರು, ಆದ್ರೂ ನೂರು ಊರ್ಗೆ ಅಟ್ಯಾಚ್ಡ್ ಆಗಿರೋಂಥ ಅರಳಿ ಕಟ್ಟೆನೆ ಈ ಕತೆ ಆಗ್ಬಿಟ್ಟಿದೆ. ಊರ್ ದೂರ ಇರೋದನ್ನ ನಾವ್ ಏನೇನ್ ಆಗಿರ್ಬೋದು ಅಂತ ನಾವು ಊಹೆ ಮಾಡ್ಕೊಳ್ಬೋದು. ಸೊ ಊರ್ ಪಕ್ಕದಲ್ಲಿರೋದ್ರ ಈ ತರ ಡ್ರಿಂಕ್ಸ್ ಆಗ್ಬೋದು, ಸಿಗರೆಟ್ ಸ್ಮೋಕಿಂಗ್ಸ್ ಇದೆಲ್ಲ ಬಂದು ಇದ್ರ ಪಕ್ಕದಲ್ಲ, ಇದ್ರ ಮೇಲೇನೆ ಮಾಡಿರೋದನ್ನ ನಮ್ಮ ಟೀಮ್ ಅವ್ರು ನೋಡಿರ್ತಾರೆ. ಅದೆಲ್ಲ ಕ್ಲೀನ್ ಮಾಡ್ಬೇಕು ಅಂತ ಅನ್ಕೊಂಡ್ ಮಾಡಿದೀವಿ. ಹೋಪ್ಸ್ ಇದನ್ನ ಇದೇ ತರ ಜನ ಇಲ್ಲಿನ ಊರಿನ ಜನ ನೋಡ್ಕೊಂಡು, ನಾವು ಬೇರೆ ಕಡೆ ಮಾಡಿರೋದು ಎಲ್ಲಾ ಕಡೆ ಬೇರೆ ಅಲ್ಲಿನ ಲೋಕಲ್ ಜನ ನೋಡ್ಕೊಂಡು ಮೇಂಟೈನ್ ಮಾಡ್ಕೊಳ್ತಿದ್ದಾರೆ. ಅದೇ ಒಂದು ಜಾಗೃತ ಆಗ್ಬಿಡ್ತಿದೆ. ಆ ತರದೊಂದಾದ್ರೆ everywhere we go if it is happening, ಆ ತರದ್ದಾದ್ರೆ ನ- ತುಂಬಾ ಬೆನಿಫಿಷಿಯಲ್ ಫಾರ್ the society ಅಂತ ಅನ್ಬಿಟ್ಟು ಒಂದಿದ್ದು ಹೇಳಕ್ ಇಷ್ಟಪಡ್ತೀನಿ. Thank you sir.
Okay, thank you. ಯಾರು ಮಾತಾಡಿದ್ರು? ನೀವು.
ಆ, ನಮಸ್ಕಾರ, ನನ್ನ ಹೆಸರು ವಿನಯ್ ಅಂತ. ಆ, ನಾವು ಸುಮಾರು ಒಂದ್ ತಿಂಗಳಿಂದ ಈ ಅರಳಿಕಟ್ಟೆಯನ್ನು ನೋಡಿದಾಗ ಇದ್ರ ಸ್ಥಿತಿ ಬಂದು ಲೈಕ್ ಹೇಳ್ಕೊಳ್ಲಿಕ್ಕೆ ನಾಚಿಕೆ ಆಗುತ್ತೆ. ಯಾಕಂದ್ರೆ ನಮ್ಮ ಸನಾತನ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ರೂಟ್ಸ್ ನ ನಾವು ಉಳ್ಸ್ಕೊಂಡಿಲ್ಲ ಅಂದ್ರೆ ಇನ್ಯಾರು ಉಳ್ಸ್ಕೊಳ್ಲಿಕ್ಕಾಗಲ್ಲ. ಅದ್ರಲ್ಲೂ ಉಪಯ ವಿಪರ್ಯಾಸ ಅಂದ್ರೆ ನಮ್ ಸರ್ ಅವ್ರು ಹೇಳ್ದಂಗೆ ನೂರ್ ಮೀಟರ್ ಇಲ್ಲ ದೂರ ಊರು. ಇಲ್ಲೇ ಬಂದು ಕುತ್ಕೊಂಡು ಮಕ್ಳೆಲ್ಲ ಹೊಡ್ತಾ ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಇಲ್ಲೇ ಬಂದು ಕುತ್ಕೊಂಡು ಎಲ್ಲ ಎಣ್ಣೆ ಹೊಡಿತಾರೆ, ಆ ಗುಟ್ಕಾ ಹಾಕ್ತಾರೆ, ಸ್ಮೋಕ್ ಮಾಡ್ತಾರೆ. ಅಂದ್ರೆ ಅದು ಅರಳಿಕಟ್ಟೆ ಮೇಲೆ ಕುತ್ಕೊಂಡು ನಾವ್ ಇನ್ ಯಾವ ಮೂಲಕ್ಕೆ ಹೋಗ್ತಾ ಇದೀವಿ, ಇದು ಇನ್ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ನಾವು ಊಹೆ ಮಾಡ್ಲಿಕ್ಕೆ ಆಗಲ್ಲ. ಅಂಡ್ ಇದಕ್ಕೋಸ್ಕರ ನಾವು ಸ್ಟೆಪ್ ತಗೊಂಡಿಲ್ಲ ಅಂದ್ರೆ ಇನ್ಯಾರು ಸ್ಟೆಪ್ ತಗೊಂಡ್ಲಿಕ್ಕಾಗಲ್ಲ ಒಂದು. ಆ ಎರಡನೇದು, ಇದೇ ಊರವ್ರನ್ನ ಇದೇ ಮರ ನೆಟ್ಟಿರೋ ಒಬ್ರು ತಾತ ಇಲ್ಲೇ ಎಲ್ಲೋ ಇದ್ರು ಪಾಪ, ಅವರು ನಮ್ ಜೊತೆ ಎಷ್ಟೊತ್ತು ಸಹಾಯವಾಗಿ ಮಾಡ್ತಾ ಇದ್ರು, ಎಲ್ಲಪ್ಪ ಅನ್ಬಿಟ್ಟು ಅವ್ರ ಹೆಸರು. ಈ ಮರಗಳಿಗೆ ಸುಮಾರು ಮೂವತ್ತು ವರ್ಷ ಇತಿಹಾಸ ಇದೆ. ಆದ್ರೆ ಈ ಈ ಕಲ್ಲಿನ ವಿಗ್ರಹಗಳು ನಾವೇನ್ ನೋಡ್ತಾ ಇದ್ವಿ, ಆಲ್ಮೋಸ್ಟ್ ಸುಮಾರು ನೂರು ವರ್ಷ ಇತಿಹಾಸ ಇರುವಂತ ಕಲ್ಲಿನ ವಿಗ್ರಹಗಳಿವು. ಆ ಈ ಆ, ಅಷ್ಟು ಪುರಾತನವಾದ ವಿಗ್ರಹಗಳ ಸುತ್ತಮುತ್ತ ಕುತ್ಕೊಂಡು ಕೂಡ ನಾವು ಅದನ್ನ ಗುರುತಿಸಿಲ್ಲ ಅಂದ್ರೆ ಆ ಇದು ಆ, ನಾವು ನಾವು ತಲೆ ಬಗ್ಸ್ಬೇಕಾಗಿರುವಂತ ವಿಚಾರನೇ ಹೌದು. ಆದ್ರಿಂದ ಇದೇ ರೀತಿ ಇಲ್ಲೇ ಅಲ್ಲ, ಇವತ್ತಿನ ದಿನ ಆನೇಕಲ್ ತಾಲೂಕು ಚಿಕ್ಕ ಹಾಗಡೆ ಗ್ರಾಮದಲ್ಲಿ ನಾವು ಇದೇನ್ ಕಾರ್ಯನ ಮಾಡ್ತಾ ಇದೀವಿ, ಇದೇ ರೀತಿ ಎಲ್ಲಾ ಊರುಗಳಿಗೂ ತಲ ತಲುಪ್ತೀವಿ. ಆದಷ್ಟು ಹಳ್ಳಿಕಟ್ಟೆಗಳನ್ನ, ಆದಷ್ಟು ಹಳೆ ದೇವಸ್ಥಾನಗಳನ್ನ ನಾವು ಮತ್ತೆ ಪುನರ್ ಜ- ಜೀರ್ಣೋದ್ಧಾರ ಮಾಡೋ ಕೆಲಸಗಳನ್ನ ನಾವು ಮಾಡ್ತೀವಿ. ಖಂಡಿತವಾಗ್ಲೂ ಇದೇ ರೀತಿ ಎಲ್ಲರ ಸಪೋರ್ಟ್, ಆಶೀರ್ವಾದ ನಮ್ಗಿರ್ಬೇಕು. Thank you, thank you,
All the best, ಒಳ್ಳೇದಾಗ್ಲಿ ನಿಮ್ಮ ಎಲ್ಲ ಒಂದು ಗ್ರೀನ್ ಎರಾ ತಂಡಕ್ಕೆ. ನಾವು ನಿಮ್ ಜೊತೆ ಕೈ ಜೋಡಿಸ್ತೀರಿ, ನಾವು ನಿಮ್ಮಂತೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಪ್ರಾರಂಭಿಸ್ತಾ ಇದ್ದೀರಿ ಮೊದಲನೇದಾಗಿ.
thank you, thank you, thank you, thank you.
ಅದೆಲ್ಲ ಕಂಪ್ಲೀಟ್ ಮಾಡ್ತೀನಿ. ಓಕೆ, ಕಂಪ್ಲೀಟ್ ಮಾಡ್ತೀನಿ.
ಹೇಳಿ.
ನನ್ನ ಹೆಸರು ವಿನೋದ್ ಅಂತ, ಇದೇ ಚಿಕ್ಕಹಾಗಡೆ ಗ್ರಾಮಸ್ಥ. ಸೊ ಇವತ್ತು ಇಂದು ಗ್ರೀನ್ era ತಂಡದಿಂದ ನಮ್ಮೂರ್ನ ಆ ರಚಕಟ್ಟೆ ಎಲ್ಲ ಕ್ಲೀನ್ ಮಾಡಿ ನಮ್ಮ ಸನಾತನ ಧರ್ಮನ ಹತ್ತು ಜನಕ್ಕೆ ತಿಳಿಸ್ಲಿಕ್ಕೆ ಇವರು ಶ್ರಮ ವಹಿಸ್ತಾ ಇದ್ದಾರೆ ಈಗಿನ ಯೂತ್ಸ್.
ಖಂಡಿತವಾಗ್ಲು.
ಸೊ ಈಗ ಏನಾಗ್ತಿದೆ ಅಂದ್ರೆ ನಮ್ಮ ಜನಕ್ಕೆ ಈ ಸನಾತನ ಧರ್ಮದ ಬಗ್ಗೆ ತುಂಬಾ ಅಭಿಯಾನ ಮೂಡಿಸುವಂತ ಅವಶ್ಯಕತೆ ಬಂದಿದೆ. ಮೊದ್ಲಾದ್ರೆ ಯಾರಿಗೂ ಹೇಳೋದಿರ್ಲಿಲ್ಲ, ಎಲ್ರು ಮಾಡ್ತಿದ್ರು. ಈಗ ಎಲ್ರು ಎಜುಕೇಟೆಡ್ ಆದಾಗ ಆದಾಗ್ಲಿಂದ ಏನಾಗ್ತಿದೆ ಅಂದ್ರೆ ಈಗ ನಮ್ಮ ಜನ ಆ, ಮಾರ್ತಾ ಇದ್ದಾರೆ. ದೇವರು ದೇವ್ರ ಫಂಕ್ಷನ್ಸ್ ಯಾರು ಏನು ಅದ್ರ ಬಗ್ಗೆ ಏನು ಕಾಳಜಿನೇ ವಹಿಸ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಇದೊಂದು ತಂಡ ವಹಿಸ್ಕೊಂಡು ಗ್ರೀನ್ era ಅಂತೇಳಿ ಎಲ್ಲಾ ಊರ್ನಲ್ಲಿ ಹೋಗಿ ಇವರು ಆ ಸನಾತನ ಧರ್ಮದ ಬಗ್ಗೆ ಅರಿವು ಮೂಡಿಸ್ತಾ ಇರೋದಕ್ಕೆ ನಮ್ಮ ಊರ್ನ ಗ್ರಾಮಸ್ಥರ ಪರವಾಗಿ ನಾನೆಲ್ಲ ಧನ್ಯವಾದ ಹೇಳ್ತೇನೆ. ಮತ್ತೆ ನಮಗೆ ಇವ್ರು ಮಾಡ್ತಿರೋದನ್ನ ನೋಡಿ ನಮ್ಗೆ ತುಂಬಾ ಖುಷಿ ಆಗಿದೆ. ಸೊ ಹಾಗಾಗಿ ನಮಗೆ ನಮ್ಮ ಊರ್ನ ಸದಸ್ಯರು ಹಾಗೂ ನಮ್ಮ ಊರ್ನ ಗ್ರಾಮಸ್ಥರ ಪರವಾಗಿ ಎಲ್ರಿಗೂ ಇವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ನಾನು.
ಓಕೆ, ಇದರ ಜೊತೆ ಜೊತೆಯಲ್ಲಿ ನೀವು
ಇದರ ಜೊತೆ ಜೊತೆಯಲ್ಲಿ ಏನಾಗ್ತಿದೆ ಅಂತಂದ್ರೆ ಮುಂದಿನ ಕಾಲದಲ್ಲಿ ಕಾಲಘಟ್ಟದಲ್ಲಿ ಇದನ್ನ ಅರಿವುನ ನಾವು ಸಹ ಇವ್ರ ಕೈ ಜೋ ಇವ್ರ ಕೈ ಜೋಡಿಸಿ ಮೂಡ್ಸೋ ಅಂತ ಅರಿವು ಮೂಡ್ಸೋ ಅಂತ ಕೆಲಸ ಮಾಡ್ತೇವೆ.
ಓಕೆ, ಅದ್ರ ಜೊತೆಯಲ್ಲಿ ನಿಮ್ಮ ಒಂದು ಈ ಒಂದು ಅಶ್ವತ್ಥ ಕಟ್ಟೆನ ಮುಂದಿನ ದಿನಗಳಲ್ಲಿ ನೀಟಾಗಿ ಇನ್ನೂ ನೀಟಾಗಿ ಇಟ್ಕೊಬೇಕು ನೀವು. ಯಾಕಂದ್ರೆ ದಿನ ನೋಡೋ ಜಾಗ ಇದು, ಓಡಾಡೋ ಜಾಗ.
ಖಂಡಿ ಖಂಡಿತವಾಗ್ಲು ಖಂಡಿತವಾಗ್ಲು ಖಂಡಿತವಾಗ್ಲು.
ಖಂಡಿತ ಇದೊಂದು ಇವ್ರು ಕೂಡ ರಿಕ್ವೆಸ್ಟ್ ಕೂಡ, ನೀವು ಬಂದ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ, ನೀವು ಅದನ್ನ ಕಂಪ್ಲೀಟ್ ಮಾಡ್ಬೇಕು.
ಯಾಕಂದ್ರೆ ಇದು ಹತ್ತು ಜ- ಹೌದು, ಯಾಕಂದ್ರೆ ಇದು ಸಾರ್ವಜನಿಕ ಸ್ಥಳ ಆಗಿರೋದ್ರಿಂದ ಹತ್ತು ಜನ ಬಂದು ಕೂತಿದ್ದು ಹೋಗ್ಲಿಕ್ಕೆ ಒಂದು ರಚಕಟ್ಟೆ ಇರೋದು.
ಖಂಡಿತ.
ಸೊ ಇದನ್ನ ನಾವು ತುಂಬಾ ಹೊಲಸು ಮಾಡಿದ್ರೆ ಅದು ಆ- ಆ ರಚಕಟ್ಟೆಗೆ ಬೆಲೆ ಇರೋದಿಲ್ಲ.
ಹೌದು,
ಸೊ ಇದನ್ನ ಮುಂದಿನ ಕಾಲದಲ್ಲಿ ಈ ರಚಕಟ್ಟೆನ ಅಭಿವೃದ್ಧಿನೂ ಪಡಿಸ್ತೀವಿ ಗ್ರಾಮಸ್ಥರು. ಬಟ್ ಈಗ ಕ್ಷಣಕ್ಕಾಗೋದಿಲ್ಲ, ಯಾಕಂದ್ರೆ ಕ್ಷಣಕ್ಕೆ ಸ್ವಲ್ಪ ಕಷ್ಟಗಳಿರೋದ್ರಿಂದ ಎಲ್ಲ ಗ್ರಾಮಸ್ಥರ ಹತ್ರ ಮಾತಾಡ್ಬೇಕಾಗುತ್ತೆ, ಯಾಕಂದ್ರೆ ಇದು ಊರಿಂದ ಅಲ್ವಾ. ಸೊ ಹಾಗಾಗಿ ಇದನ್ನ ಅರಿವಂತೂ ಮೂಡಿಸ್ತೀವಿ ಖಂಡಿತವಾಗ್ಲು. ಯಾಕಂದ್ರೆ ನೀವು ಈಗ ನಮ್ಮ ಊರ್ನ ಆ ಯೂತ್ಸ್ಗೆ ಒಂದು ಸ್ಫೂರ್ತಿ.
ಖಂಡಿತವಾಗ್ಲು.
ಯಾಕಂದ್ರೆ ಈಗ ನಮ್ಮ ಈಗ ನೀವು ಹತ್ತು ಜನ ಈಗ ನಿಮ್ಮದು ನಿಮ್ಮ ಪಾ ನಿಮ್ಮ ಪಾ ಈಗ ನಿಮ್ಮ ಪಾಲು ತುಂಬಾ ಇದೆ ಇಲ್ಲಿ. ಯಾಕಂದ್ರೆ ಈ ತುಂಬಾ ಕೆಟ್ಟದಾಗಿದ್ದಂತ ಸ್ಥಳನ ಒಂಥರ ನೋಡ್ಲಿಕ್ಕೆ ಚೆನ್ನಾಗ್ ಮಾಡಿದಂತ ತಂಡ ಇದು.
ಖಂಡಿತವಾಗ್ಲು.
ಸೊ ಗ್ರೀನ್ era ತಂಡಕ್ಕೆ ಇನ್ನೊಂದು ಸಲ ನಮ್ಮೂರ್ನ ಕಡೆಯಿಂದ ಒಂದು ಧನ್ಯವಾದ.
Okay, thank you.
Thank you, thank you sir. Thank you. Bar white colour ನೂರು ರೂಪಾಯಿ ಆಯ್ತು ಅಷ್ಟೇ, ಜಾಸ್ತಿ ಕೊಡ್ಬೇಡ, ನೋಡ್ಕೊಂಡು.